ಭಟ್ಕಳ ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆಯ ಒಂದರ ಫಲಿತಾಂಶ ಈಗ ಬಂದಿದೆ. ನಮ್ಮ ತಾಲೂಕಿನಲ್ಲಿ ಒಟ್ಟು ಮೂವತ್ತೆಂಟು ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಗಳಿವೆ. ಈ ಶಾಲೆಯ ಫಲಿತಾಂಶವನ್ನು ಅವಲೋಕಿಸಿದಾಗ ಸರ್ಕಾರಿ ಪ್ರೌಢಶಾಲೆಗಳು ಹನ್ನೊಂದು ಮತ್ತು ಎರಡು ಮೂರು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಶಾಲೆಗಳಿತ್ತು. ಇವು ಇಷ್ಟಗಳಲ್ಲಿ ಒಟ್ಟು ಎಂಟು ಶಾಲೆಗಳು ಪ್ರತಿಶತ ಫಲಿತಾಂಶವನ್ನು ಪಡೆದಿದೆ. ಹಾಗೆಯೇ ಏಡೆಡ್, ಅನ್ಏಡೆಡ್ ಮತ್ತು ಸರ್ಕಾರಿ ಶಾಲೆ ಎಲ್ಲ ಸೇರಿ ಮೂವತ್ತೆಂಟರಲ್ಲಿ ಹದಿನೆಂಟು ಶಾಲೆಗಳು ಪ್ರತಿಶತ ಫಲಿತಾಂಶವನ್ನು ಈ ಸಲ ಪಡೆದಿದೆ. ಒಂದು ಕಳೆದ ಬಾರಿ ಹನ್ನೊಂದು ಶಾಲೆ ಪ್ರತಿಶತ ಇದಂತ ಪಡೆದಿತ್ತು. ಏಳು ಶಾಲೆ ಈ ಸಲ ಹೆಚ್ಚಿಗೆ ಪ್ರತಿಶತ ಫಲಿತಾಂಶವನ್ನು ಪಡೆಯಲಿ ಯಶಸ್ವಿಯನ್ನು ಕಂಡಿದೆ. ಒಟ್ಟು ಮಕ್ಕಳು ಸಾವಿರದ ಒಂಬೈನೂರ ತೊಂಬತ್ತ್ ಮೂರು ಮಕ್ಕಳು ಈ ಸಲ ಪರೀಕ್ಷೆಗೆ ಹಾಜರಾಗಿದ್ದರು. ಅವುಗಳಲ್ಲಿ ಸಾವಿರದ ಒಂಬೈನೂರ ನಾಲ್ಕು ಮಕ್ಕಳು ಪಾಸಾಗಿದ್ದಾರೆ. ಒಟ್ಟು ಎಂಬತ್ತೇಳು ಮಕ್ಕಳು ಕೆಲವೇ ಅಂಕ ಅಂಕಗಳಿಂದ ಅವರು ಫೇಲ್ ಆಗಿದ್ದಾರೆ. ಒಟ್ಟು ತೊಂಬತ್ತೈದು ಪಾಯಿಂಟ್ ಅರವತ್ತ್ಮೂರು ಫಲಿತಾಂಶ ನಮ್ಮದು ಆಗಿದೆ. ಕಳೆದ ಬಾರಿ ತೊಂಬತ್ತ ಒಂದು ಶೇಕಡ ಆಗಿತ್ತು. ಈ ಸಲ ನನಗೆ ಈಗ ಕೇಳಿದ್ ಬಂದ ಹಾಗೆ ಉತ್ತರ ಕನ್ನಡದಲ್ಲಿ ಮೊದಲು ಹೊನ್ನಾವರ, ಎರಡನೇ ಸ್ಥಾನ ಭಟ್ಕಳ ಬರ್ಬೋದು ಅಂತ ಹೇಳ್ಕೊಂಡು ಅಂದಾಜಿಸಲಾಗಿದೆ. ಫೈನಲ್ ರಿಸಲ್ಟ್ ಬಂದ ಮೇಲೆ ಗೊತ್ತಾಗ್ತದೆ, ಅದು ಡಿ ಡಿ ಪಿ ಅವರು ಅನೌನ್ಸ್ ಮಾಡ್ತಾರೆ. ಈ ಪ್ರಥಮ ಸ್ಥಾನವನ್ನು ನಮ್ಮ ತಾಲೂಕಿನಲ್ಲಿ ಬೈಲೂರು ಕೆ ಪಿ ಎಸ್ ಶಾಲೆ ಶಾಲೆಯ ವಿದ್ಯಾರ್ಥಿನಿ ಭಾವನಾ ಪ್ರಭಾಕರ್ ನಾಯ್ಕ್ ಇವಳು ಆರುನೂರ ಹದಿನೆಂಟು ಅಂಕವನ್ನು ಪಡೆದಿದ್ದಾಳೆ. ಹಾಗೆಯೇ ಕೆ ಪಿ ಎಸ್ ತೆರನಮಕ್ಕಿ ಶಾಲೆಯಲ್ಲಿ ಕಲಿತಂಥ ಹರ್ಷನ್ ನಾಗಯ್ಯ ಗೊಂಡ ಇವನು ಸಹಿತ ಆರುನೂರ ಹದಿನೆಂಟು ಅಂಕವನ್ನು ಪಡೆದು ಇಬ್ಬರು ನಮ್ಮ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಹಾಗೆ ಕೇಳಿ ಬಂದ್ ಬಂದಂತೆ ರಾಜ್ಯದಲ್ಲಿ ಎಂಟನೇ ಸ್ಥಾನವನ್ನು ಪಡೆದಿದ್ದಾರೆ ಅಂತ ಹೇಳಿ ಸಹಿತ ಕೇಳಿ ಬಂದಿದೆ. ಹಾಗೆ ಎರಡನೇ ಸ್ಥಾನವನ್ನು ಒಬ್ಬರು ಪಡೆದಿದ್ದಾರೆ. ಅಂಜುಮನ್ ಗರ್ಲ್ಸ್ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ನಲ್ಲಿ ಮಿಯಾಮುನಾ ಅಜೈಬ್ ಅಂತ ಹೇಳುವಂಥದ್ದು ವಿದ್ಯಾರ್ಥಿನಿ ಆರುನೂರ ಹದಿನೇಳು ಅಂಕವನ್ನು ಪಡೆದಿದ್ದಾಳೆ. ಮೂರನೇ ಸ್ಥಾನವನ್ನು ಅಂಜುಮನ್ ಗರ್ಲ್ಸ್ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ನ ಅದೇ ವಿದ್ಯಾ ವಿದ್ಯಾರ್ಥಿನಿ ಫಾತಿಮಾ ರಿಹಾ ಇವಳು ಆರುನೂರ ಹದಿನಾಲ್ಕು ಅಂಕವನ್ನು ಪಡೆದಿದ್ದಾರೆ. ಹಾಗೆ ನಮ್ಮ ತಾಲೂಕಿನಲ್ಲಿ ಪ್ರಥಮ ಹತ್ತು ಸ್ಥಾನವನ್ನು ಒಟ್ಟು ಇಪ್ಪತ್ತೊಂದು ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದಾರೆ. ಇದೊಂದು ಉತ್ತಮವಾದಂಥ ಅಂಶ ನಾವು ಕಂಡುಕೊಳ್ಬೇಕಾದಂಥದ್ದು. ಈ ಸಲದ ಫಲಿತಾಂಶವನ್ನು ನಾನು ವೈಯಕ್ತಿಕವಾಗಿ ವಿಮರ್ಶೆ ಮಾಡಬೇಕು ಅಂತಂದರೆ, ನಮ್ಮಲ್ಲಿಯ ಎಲ್ಲ ಮುಖ್ಯಾಧ್ಯಾಪಕರುಗಳು ಸತತವಾದಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಜೊತೆಗೆ ಎಲ್ಲ ವಿಷಯ ಶಿಕ್ಷಕರುಗಳು ತಮ್ಮ ವಿದ್ಯಾರ್ಥಿಗಳನ್ನು ಬೆಂಬಿಡದೆ ಅವರಿಗೆ ಮಾರ್ಗದರ್ಶನವನ್ನು ಮಾಡಿ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಮಾಡಿ ಒಂದು ಈ ಒಂದು ಫಲಿತಾಂಶಕ್ಕೆ ಕಾರಣೀಭೂತರಾಗಿದ್ದಾರೆ. ಇವರಿಗೆ ಈ ನನ್ನ ವೈಯಕ್ತಿಕವಾಗಿ ಎಲ್ಲ ಮುಖ್ಯಾಧ್ಯಾಪಕರಿಗೆ ಮತ್ತು ಪಾಲಕರ ಪೋಷಕರಿಗೆ ಮತ್ತು ಶಿಕ್ಷಕರುಗಳಿಗೆ ನಾನು ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನನಗೆ ಮಾರ್ಗದರ್ಶನವನ್ನು ನೀಡಿದಂಥ ಉಪನಿರ್ದೇಶಕ ದ್ವಯರಾದಂಥ ಲತಾ ಮೇಡಮ್ ಅವರವರು ಮತ್ತು ಎನ್ ಜಿ ನಾಯಕ್ ಸರ್ ಅವರಿಗೂ ಸಹಿತ ಈ ಸಮಯದಲ್ಲಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸರ್ಕಾರಿ ಶಾಲೆಯ ಫಲಿತಾಂಶವನ್ನ ತೆಗೆದುಕೊಂಡ್ರೆ ಎಲ್ಲ ಶಾಲೆದ್ದು ಎರಡು ಒಂದು ಎರಡು ಒಂದು, ಬೆಳಕೆ ಶಾಲೆಯಲ್ಲಿ ಒಂದು ಐದು ಜನ ಮಕ್ಕಳು, ಆಮೇಲೆ ಸೋನಾರ್ಕೆರೆಯಲ್ಲಿ ಎರಡು ಮಕ್ಕಳು, ಕುಂಟುವಾಣಿಯಲ್ಲಿ ಎರಡು ಮಕ್ಕಳು, ನವಾಯತ್ ಕಾಲನಿ ಮತ್ತು ಜಾಮ್ಯ ಜಾಲಲ್ಲಿ ಎರಡು ಮಕ್ಕಳು, ತೆರ್ನಮಕ್ಕಿಯಲ್ಲಿ ಒಂದು ಮಗು, ಈ ರೀತಿಯಲ್ಲಿ ಇದಾಗಿದೆ. ಸ್ವಲ್ಪ ನಾವು ಪ್ರಯತ್ನ ಮಾಡಿದ್ರೆ ಇಲ್ಲಿ ಒಂದು ಯಶಸ್ಸನ್ನು ಕಾಣ್ಬೋದಿತ್ತು ಏನೋ ಅಂತ ಅನಿಸ್ತದೆ. ಉತ್ತಮ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗಿದೆ ಅಂದ್ಕೊಂಡು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂತಂದ್ರೆ ಆ ಉರ್ದು ಶಾಲೆಯಲ್ಲಿ ಕನ್ನಡವನ್ನು ಕಲಿಸುವಂಥ ಶಿಕ್ಷಕರಿಗೆ ಪ್ರತ್ಯೇಕವಾದಂಥ ಒಂದು ಕಾರ್ಯಾಗಾರವನ್ನ ಮಾಡಿ ಮಾಡಿ ಆ ಪ್ರತಿಯೊಬ್ಬ ಶಿಕ್ಷಕರನ್ನು ನಾನು ಬೆಂಬತ್ತಿದ್ದೆ. ಅಂದ್ರೆ ಅವರು ಫಾಲೋ ಅಪ್ ಮಾಡ್ತಾ ಇದ್ದೆ, ಅವ್ರಿಗೆ ಫೀಡ್ಬ್ಯಾಕ್ ತಗೊಳ್ತಾ ಇದ್ದೆ, ಎಲ್ಲೆಲ್ಲಿ ತಪ್ತಾ ಇದ್ದಾರೆ, ಎಲ್ಲೆಲ್ಲಿ ಏನೇನು ಯಾವ ರೀತಿ ಕೆಲಸ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಗಮನ ಹರಿಸಿ ಅವ್ರಿಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದೆ. ಆ ಮಾರ್ಗದರ್ಶನಂತೆ ಅವರು ಸಹಿತ ಕಾರ್ಯರೂಪಕ್ಕೆ ತಂದಿದ್ದಾರೆ ಅದನ್ನ. ಹಾಗಾಗಿ ಅದ್ರ ಇಂಪ್ರೂವ್ ಇದೆ. I H S ಅಲ್ಲಿ ಕಳೆದ ಸಲ ಐವತ್ತು ಐವತ್ತೈದು ಪರ್ಸೆಂಟ್ ಆಗಿತ್ತು, ಈ ಸಲ ಅರವತ್ತೊಂಬತ್ತು ಪರ್ಸೆಂಟ್ ಮಾಡಿದ್ದಾರೆ ಅವರು. ಆಮೇಲೆ ನಮಗೆ ನ್ಯಾಷನಲ್ ಗೌರ್ಮೆಂಟ್ ಸ್ಕೂಲ್ ಎರಡು ಉರ್ದು ಶಾಲೆ ಇತ್ತು, ಅಲ್ಲಿಯೂ ಸಹಿತ ಕಡಿಮೆ ಬರ್ತಿತ್ತು. ಈ ಸಲ ಉತ್ತಮವಾದಂಥ ಫಲಿತಾಂಶ ನೈಂಟಿ ಎಬೋ ಫಲಿತಾಂಶ ತಗೊಂಡಿದ್ದಾರೆ. ಹಾಗೆ ಇವನ್ ಉರ್ದು ಶಾಲೆಯಲ್ಲಿ ಸಹಿತ ಬೇರೆ ಉರ್ದು ಶಾಲೆಯಲ್ಲಿ ಸಹಿತ ಉತ್ತಮವಾದಂಥ ಫಲಿತಾಂಶವನ್ನು ಪಡೆದಿದ್ದಾರೆ. ಹಾಗಾಗಿ ಖುಷಿ ಇದೆ. ಎಸ್, ಈಗ ಇದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಮ್ಮ ಕರಾವಳಿ ಭಾಗದಲ್ಲಿ ಏನು ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತೆ ಏನು ಉಡುಪಿ ಇದೆ, ಇದಕ್ಕೆ ಆ ಈ ಕ್ಯಾಮರಾದ ಬಗ್ಗೆ ಅಷ್ಟು ನಮ್ಗೆ ಇದನ್ನಿಲ್ಲ. ಯಾಕಂತಂದ್ರೆ ನಮ್ಮ ಮಕ್ಕಳಿಗೆ ಪ್ರತಿ ಸಲ ಪರೀಕ್ಷೆಯನ್ನು ಸಹಿತ ಆ ಕಟ್ಟುನಿಟ್ಟಾಗಿ ನಡೆಸ್ತಾ ಇದ್ದೀವಿ ಮತ್ತು ಯಾವುದೇ ರೀತಿಯ ಮಾಲ್ ಪ್ರಾಕ್ಟೀಸಿಗೆ ಅವಕಾಶವನ್ನ ಕೊಡ್ತಾ ಇರಲಿಲ್ಲ ಇಲ್ಲಿಯ ತನಕನೂ ಸಹಿತ. ಹಾಗಾಗಿ ಇಲ್ಲಿ ನಮ್ಗೆ ಯಾವುದೇ ರೀತಿಯ ವ್ಯತ್ಯಾಸ ಕಂಡು ಬಂದಿಲ್ಲ. ನಮ್ಮ ಮಕ್ಕಳಿಗೆ ನಾವು ಅದು ಉಂಟು, ಈ ಸಲ ಹೊಸದಾಗಿ ಇದನ್ನ ಮಾಡಿದ್ದಾರೆ, ವೆಬ್ ಕ್ಯಾಮರಾ ಹಾಕಿದ್ದಾರೆ ಅನ್ನೋ ಸಲುವಾಗಿ ಎಚ್ಚರಿಕೆಯಿಂದ ಇರಿ ಅನ್ನುವಂಥದ್ದು ಹೇಳುವ ಪ್ರಸಂಗ ಬಂದಿಲ್ಲ. ಹಾಗಾಗಿ ಅದು ನಮ್ಮ ಇಲ್ಲಿಯ ಮಟ್ಟಿಗೆ ಅದು ಅಷ್ಟೊಂದು ಇದನ್ನ ಆಗಿಲ್ಲ. ನಮ್ದು ಇಲ್ಲದೆ ಇದ್ರೂ ಸಹಿತ ಫಲಿತಾಂಶ ಇದೇ ಬರ್ತಿತ್ತು.
ಹನ್ನೆರಡನೇ ನಂಬರಲ್ಲಿ ಇದ್ವಿ, ಈ ಸಲ ಐದನೇ ರ್ಯಾಂಕಿಗೆ ಬಂದಿದ್ವಿ ನಾವು. ಹಾಗಾಗಿ ಇಂಪ್ರೂವ್ ಇದೆ, ಅದರಲ್ಲಿ ಪ್ರಶ್ನೆನೇ ಇಲ್ಲ. ಕಳೆದ ಸಲ ಹನ್ನೆರಡು ಇದ್ವಿ ನಾವು ನಮ್ಮ ಜಿಲ್ಲೆ, ಈ ಸಲ ಐದನೇ ಸ್ಥಾನಕ್ಕೆ ಬಂದಿದ್ವಿ. ಹಾಗಾಗಿ ಅದರಲ್ಲಿ ಗಣನೀಯವಾದಂಥ ಇದನ್ನಿದೆ, ಬೆಳವಣಿಗೆ ಇದೆ. ಹಾಗಾಗಿ ಫಲಿತಾಂಶದಲ್ಲಿ ತೃಪ್ತಿ ಇದೆ. ನಮ್ಮ ಶಿಕ್ಷಕರುಗಳು, ಮುಖ್ಯಾಧ್ಯಾಪಕರುಗಳು ಉತ್ತಮವಾದಂಥ ಕೆಲಸವನ್ನು ನಿರ್ವಹಿಸಿದ್ದಾರೆ. ಹಾಗೆ ನಿಮ್ಗೆ ಗೊತ್ತಿದ್ದ ಹಾಗೆ ಪಾಲಕರ ಸಭೆಯನ್ನು ಸಹಿತ ನಾವು ಮಾಡಿದ್ವಿ. ಅಲ್ಲಲ್ಲಿ ಭಾಳಷ್ಟು ಪಾಲಕರ ಸಭೆಗೆ ನಾನು ಸಹಿತ ಹೋಗಿದ್ದೆ, ಅವರನ್ನು ಉದ್ದೇಶಿಸಿ ಮಾತಾಡಿದ್ದೆ. ಹಾಗಾಗಿ ಅವರು ಸಹಿತ, ಪಾಲಕರು ಸಹಿತ ತೊಡಗಿಸ್ಕೊಂಡಿದ್ರು ಅವರ ಮಕ್ಕಳ ಅಭ್ಯಾಸದಲ್ಲಿ.
ಈ ಈ- ಈ ಬಾರಿ ಕಾರ್ಯಾಗಾರಗಳು ಕಾರ್ಯಾಗಾರಗಳು ಕೂಡ ಜಾಸ್ತಿ ಮಾಡಿದ್ರಿ ನೀವು, ಅದರ ಪ್ರಭಾವ ಕೂಡ ಆದಂಗೆ ಕಾಣುತ್ತೆ.
ಹಾಗಾಗಿ ಹೌದು ಹೌದೌದು, ಕಾರ್ಯಾಗಾರ ಒಂದು ನೈಂಟಿ ಏಟ್ ನಮ್ದೊಂದು ಆಶೆ ಇತ್ತು, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಪಡಿಬೇಕು ಅಂತೇಳಿ. ಆದರೆ ಏನ ಏನಾಗಿದೆ, ಈ ಸಲ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಮಗು ಆರ್ನೂರ ಇಪ್ಪತ್ತೈದು ಪಡೆದಿದೆ. ನಮ್ಮಲ್ಲಿ ಆರ್ನೂರ ಹದಿನೆಂಟು ಪಡೆದಿದ್ದು ಅದು ಸಾಧನೆನೇ ಈ ಸಲದ ಮಟ್ಟಿಗೆ. ಯಾಕಂದ್ರೆ ಇಲ್ಲಿ ತನಕ ಅಷ್ಟು ಪಡಿಲಾಗಿದೆ ಅಂದ್ಕೊಂಡಿದ್ದೀನಿ, ಇದು ಆರ್ನೂರ ಹದಿನೆಂಟು ಹೈಯೆಸ್ಟ್ ಅಂತ ಅಂದ್ಕೊಂಡಿದ್ದೀನಿ. ಒಂದು ಉತ್ತಮವಾದಂಥ ಫಲಿತಾಂಶವನ್ನು ನಮ್ಮ ನಮ್ಮ ತಾಲೂಕಿಗೆ ದೊರಕಿಸಿಕೊಟ್ಟಿದ್ದಾರೆ ನಮ್ಮ ಮಕ್ಕಳು, ಮುಖ್ಯಾಧ್ಯಾಪಕರು ಮತ್ತು ಶಿಕ್ಷಕರುಗಳು. ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. Thank you.